MLAಗಳೆಲ್ಲ ಸೇರಿ, ನನ್ನ ತಮ್ಮಂದಿರು ಅಣ್ಣಂದಿರು ಇದಾರಲ್ಲಿ, ಅವರೆಲ್ಲ ಮಾತಾಡ್ತಾ ಇದ್ರಂತೆ, ಲೇ ನಾವೆಲ್ಲ ದಲಿತರ ಚಾಂಪಿಯನ್ನು, ದಲಿತರಿಗೋಸ್ಕರ ಈ ಕಾಂಗ್ರೆಸ್ ಸರ್ಕಾರ ಇರೋದು, ದಲಿತರು ಓಟ್ ಮೇಲೆ ನಾವು ಗೆದ್ದು ಬಂದಿದ್ದೀರಿ, ಈ ಕಳ್ಳರು ಆ ನಿಗಮಕ್ಕೆ ಹೊಡಿಬೇಕಾಯ್ತಾನೋ ಇವರು, ಇನ್ನೂ ಕೆಟ್ಟ ಕೆಟ್ಟ ಪದ ಹೇಳಿದ್ದಾರೆ ಆ ಟಿವಿಯಲ್ಲಿ ಬಂದಿರೋದು, ಆ ದುಡ್ಡೇ ಹೊಡಿಬೇಕಾಯ್ತಾ ಈ ಮನೆ ಆಳ್ರು, ನಾಚಿಕೆ ಆಗಲ್ವಾ? ಯಾವ ಮುಖ ಇಟ್ಕೊಂಡು ನಾವು ನೆಕ್ಸ್ಟ್ ಆ ದಲಿತರ ಹತ್ರ ಹೋಗಿ ಓಟ್ ಕೇಳೋಣ, ನಾವು ಯಾಕೆ ಮುಖ ತೋರ್ಸೋಣ ಅಂತ ನಿಮ್ ಲಾಂಜಲ್ಲಿ ಮಾತಾಡಿದ್ದಾರೆ. ಅವ್ರು ಇನ್ನೊಂದು ಹೇಳಿದ್ದಾರೆ, ಇದು ನಂದಲ್ಲ, ಆಮೇಲೆ ನನ್ನ ರೆಕಾರ್ಡ್ಗೆ ಹೋಗ್ಬಾರ್ದು ಇದು. ಅವ್ರು ಹೇಳಿದ್ದಾರೆ, ಒಡೆಯೋದು ಹೊಡೆದ್ರು, ಆ ಬ್ರಾಹ್ಮಣರ ನಿಗಮ ಆಯ್ತು, ಲಿಂಗಾಯತರ ನಿಗಮ ಆಯ್ತು, ಒಕ್ಕಲಿಗರು ಅಲ್ಲಾದ್ರೂ ಹೊಡೆದಿದ್ರೆ ಏನೋ ಪರವಾಗಿಲ್ಲ, ಅವರೆಲ್ಲ ಸಾಹುಕಾರರು ತಡ್ಕಂತಾರೆ, ಒಂದ್ ವರ್ಷ ಬದುಕಂತ ಇದ್ರು, ಈ ಪಾಪ ದಲಿತರು ತಗೊಂಡು ಹೊಡಿದ್ದಾರೆ, ಇವ್ರ ಮಾನ ಮರ್ಯಾದೆ ಇದೆಯಾ ಅಂತ ಆಡಳಿತ ಪಕ್ಷದ ಲಾಂಜಲ್ಲೂ ಕೂಡ ಮಾತಾಡ್ತಾರೆ.
ಜೋಡಣೆ ಮಾಡ್ಕೊಂಡಿರೋದು ಸರ್. ನಿಮ್ ಕಲ್ಪನೆನಾ ಇದು?
ಇದು ಇವತ್ತಿನ ಈ ವಿಚಾರ ಯಾವುದೋ ರಾಜಕಾರಣ ಅಂತಲ್ಲ ನಾನು ಮಾತಾಡೋದು.
ಅದು ನಿಮ್ಮ ಕಲ್ಪನೆ, ಕಲ್ಪನೆ ಅಷ್ಟೇ ಅದು ಕಲ್ಪನೆ,
ಜೈಲಲ್ಲಿ ಅವರಲ್ಲ ಈಗ, ಅಲ್ಲ ಅಲ್ಲ, ನಾನು ಅದೇ ಹೇಳ್ದೆ, ನಿನ್ನೆ ಹೇಳ್ದೆ ನೋಡಿ, ಇಲ್ಲಿ ಲೂಟಿ ಆಗಿರೋದು ದಲಿತರ ಹಣನೇ, ಲೂಟಿ ಆಗಿರೋದು ದಲಿತರ ಹಣನೇ, ಒಡೆದಿರೋದು ಅದೇ.
ನಿಮ್ ಕಲ್ಪನೆ ಬಿಡಿ ಅಷ್ಟೇ ಅದು.
ಆದ್ರಿಂದ ನಾನು ಈ ಎಲ್ಲ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಒಬ್ಬರಿಗೆ ಸಂಬಂಧಪಟ್ಟಿದ್ದ ವಿಚಾರ ಅಲ್ಲ ಜಯಚಂದ್ರ ಅವರೇ, ಇದು ನಮ್ಗೆ ಸಂಬಂಧಪಟ್ಟಿದ್ದಲ್ಲ, ನಿಮಗೂ 224 ನಮ್ಮ MLAಗಳಿಗೆಲ್ಲ ಅವರವ್ರ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ 100-200 ಜನಕ್ಕೆ ಅವಕಾಶ ಸಿಗ್ತಾ ಇದ್ದಿತ್ತು. ಒಂದು ವರ್ಷ ಕೊಟ್ಟಿಲ್ಲ, ಒಂದು ವರ್ಷದಿಂದ ಕೊಟ್ಟಿಲ್ಲ ಈ ಜನಾಂಗಕ್ಕೆ, ಈ ಬೆನಿಫಿಟ್ ಸಿಕ್ಕಿಲ್ಲ ಅವ್ರಿಗೆ, ಒಂದು ವರ್ಷದಿಂದ ಸಿಕ್ಕಿಲ್ಲ. ಮುಖ್ಯಮಂತ್ರಿಗಳೇ, ತಾವು ಈ 187 ಕೋಟಿನ ಈಗ ಸಿಕ್ಕಿಲ್ಲ ಅವ್ರಿಗೆ, ಲ್ಯಾಪ್ಸ್ ಆಗೋಯ್ತು. ಈಗ 187 ಕೋಟಿ ಯಾರು ಕೊಡ್ತಾರೆ? ದುಡ್ಡು ಹೊಡ್ಕೊಂಡು ಹೊರಟೋದ್ರು, ತೆಲಂಗಾಣಕ್ಕೆ ಹೊರಟೋಯ್ತು. ಈಗ CM ಅವ್ರು ಕೊಡ್ಬೇಕಲ್ಲ ಅದನ್ನ. ಇಲ್ಲಾಂದ್ರೆ ಅವ್ರ ಪಾಡೇನು? ಸ್ಯಾಂಕ್ಷನ್ ಆಗಿ ಎಲ್ಲ ಅವ್ರು ಕಾಯ್ತಾ ಇದಾರಲ್ಲ, ಅವ್ರ ಪಾಡೇನು? ಇದಕ್ಕೆ ಯಾರು ರೆಸ್ಪಾನ್ಸಿಬಿಲಿಟಿ? ಯಾರನ್ನ ಗುರಿ ಮಾಡ್ತೀರಾ? ಯಾರನ್ನ ಸಸ್ಪೆಂಡ್ ಮಾಡ್ತೀರಾ? ಯಾರನ್ನ ಅಮಾನತ್ ಮಾಡ್ತೀರಾ? ಯಾರು ರಾಜೀನಾಮೆ ಕೊಡ್ತಾರೆ? ಇದು ಇವತ್ತು ಇರ್ತಕ್ಕಂಥ ಪ್ರಶ್ನೆ ಅಧ್ಯಕ್ಷರೇ. ಅದರಿಂದ ಇದು ಯಾರೋ ಒಬ್ಬರ ವಿರೋಧ ಪಕ್ಷದ ನಾಯಕರದಾಗ್ಲಿ ಮುಖ್ಯಮಂತ್ರಿದಾಗ್ಲಿ ಅಲ್ಲ ದುಡ್ಡಿದು. ಇಲ್ಲಿರೋಂಥ 224 MLA ಕ್ಷೇತ್ರಕ್ಕೂ ತಲುಪಬೇಕಾದಂಥ ಹಣ ಇದು, ನಮ್ಮ ಕ್ಷೇತ್ರದ ಮತದಾರರಿಗೆ ತಲುಪಬೇಕಾಗಿರೋ ಹಣ. ಅದಕ್ಕೋಸ್ಕರ ನಾನು ಎಲ್ಲರಿಗೂ ವಿನಂತಿಯನ್ನ ನಾನು ಮಾಡ್ತಾ ಇರೋದು. ದುರುಪಯೋಗ ಆಗಿದೆ ಈ ಹಣ. ನಾನು ಈ ಹಣಕ್ಕೆ ಇವತ್ತು ಈ ಅಕ್ರಮ ಕಲ್ಯಾಣಕ್ಕೆ ಹೋಗ್ಬೇಕಾಗಿದ್ದ ಹಣ ಆ ಜನರ ಬದುಕಿಗೆ ಒಂದ್ ರೀತಿ ಸರ್ಕಾರ ಕೊಳ್ಳಿ ಇಟ್ಟಂಗಾಯ್ತು. ಇದು ಸರಿಯಾ? ಆ ಜನರ ಹಣಕ್ಕೆ ಕೊಳ್ಳಿ ಇಟ್ರಿ.